ಕಲ್ತೆಗುಲಕ್ಕದು ಬೆನ್ನಿದಾಯೆ ಸ್ವಾಮಿ ಸತ್ಯುಳೆ ಪಂಡದು ಸೀದಾ ಕಿದೆಕ್ ಪೋದು ಎರುಬೋರಿಲಿನ ದೇರೊಂದು ನುಗನಾಯರನು ಪುಗೆಲ್ಡು ದಿಡ್ಡೊಂದು ಕಂಡೊಗು ಪೋದು ನುಗನಾಯರು ಕಟ್ಟದು ಒರ್ಲ ಇರ್ಲ ದಪ್ಪುನಾಗ ಎರುಕುಲೆಗ್ ಬೆಕ್ಕ ಸಾಪುಂಡು ಬಣ್ಣದೋ ತನಕ್ಕೊಂಜಿ ಬೇಜಾರಾಪುಂಡು ಬಣ್ಣದೋ ಬಚ್ಚಲರಿ ಪೆರ್ನ ಅತ್ತಂಡ ತನಕ್ ಒಂಜಿ ಖುಷಿ ಆಯರನ ಆಯನ ಕಂಟೆಲಿಡ್ದು ಉರೆಲ್ಲಕ್ಕೊಂಡು ಅವು ಏತ ಪೊರ್ಲು ಕೇಂಡ ಓ ಪಂಡದು ನೇರ್ದು ಸೋಕು ಬನ್ಪೇರು ಒಂದು ಎನ್ನ ಸರಿ ಉಂಡು ಬನ್ಪೇರು ನೇರ್ದುಲಾ ಪೊರ್ಲು ಉರೆಲ್ಲಪ್ಪೇರು. ಈ ಉರೆಲೆ ತುಳುನಾಡದ ಪಾರ್ದನಗು ಮೂಲ ಆಕರ ಸ್ವರ ಪುಂಡು. ಎಂಚ ಓಂಕಾರ ಬಿಂದು ಸಂಯುಕ್ತರದು ಪೂರ ವೇದ ಶಾಸ್ತ್ರ ಪುರಾಣ ಉಪನಿಷತ್ತುಲು ಪುಟ್ಟುಂಡ ಅಂಚನೆ ಉರೆಲಿಡ್ದು ತುಳುನಾಡದ ಜನಪದ ಸಾಹಿತ್ಯ ಪಾರ್ದನಲು ಪುಟ್ಟುಂಡು. ಅಪಗ ಈ ಪಾರ್ದನ ಪಂಡ ತುಳುನಾಡದ ದೈವದ ಇಡೀ ಚರಿತ್ರೆ ಭಾರೀ ಪೊರ್ಲುಡು ಪಣಪುನವು ಪಾರ್ದನ ಅಂತ ಅರ್ಥ. ಅಪಂಡ ವಾರೀತಿ ಪಾರ್ದನ ಬರ್ಪುಂಡು. ಉದಾಹರಣೆಗೆ ಪಣಪುಂಡಂಡ ಒಂಜಿ ಜುಮಾದಿ ದೈವದ ಪಾರ್ದನನು ದೆತ್ತೊಣಗ ಜುಮಾದಿ ದೈವದ ಪಾರ್ದನಡು ಭಾರೀ ಪೊರ್ಲುಡು ಪಣಪುನ ರೀತಿ ಇಂಚ ತೂಳು ರಾಜ್ಯ ಗಟ್ಟ ಬರಿಯೇ ಜತ್ತೆ ಜುಮಾದಿ ಮುಗೇರ ನಾಡ ಸಾರಳ ಸೀಮೆ ಕಡತ್ಯಾಂಡು ಮಾಡ ಗುತ್ತೋ ಬರಿಕೆ ನಂಜ ಕಡತೆ ಜುಮಾದಿ ಇಂಚ ಬರ್ಪುಂಡು. ಈತ್ ಪೊರ್ಲುಡು ತಾಳ ಬೊಟುದು ಜನಕಲೆಗ್ ಅರ್ಥ ಆಪಿನಲ್ಕ ಇಡೀ ಪಾರ್ದನ ಬಣ್ಣ ಜುಮಾದಿನ ಮೂಲೊಡ್ದು ಬತ್ತಿನ ಕಟ್ಟ ಕಡೆ ಬರೆ ಮುಟ್ಟದ ಕತೆ ಭಾರಿ ಪೊರ್ಲುಡು ಪನ್ಪೇರು. ಐತ ಉಳೈ ಎಡೆಡ್ಡೆ ಒಕ್ಕಣಿಲುಪ್ಪುಂಡು ಒತ್ತೆ ಪಾಪು ಓರೆ ಮರುವ ನಮ್ಮ ಪಣಪುನಂಚತನ ಒಂಜಿ ಒಕ್ಕಣಿಲು ತಿಕ್ಕಬ ಅಂಚೆನೆ ಇಡೀ ಚರಿತ್ರೆ ಪಾರ್ದನ ಈತ ಪೊರ್ಲುಡು ಪನ್ಪುನ ಒಂದಂಡ ನಮಕ್ ಬೀರ ಪಂಡದಾದ ಬೀರ ಪಂಡ ಉಂದೇನೆ ವೀರಾವೇಶೋಡು ಪನ್ಪರಿ ಪಂಡ ನೇಮ ಕಟ್ಟೆರೆ ಪಡಿಯರಿ ಬತ್ತದು ಎಣ್ಣೆ ಬೂಳ್ಯ ಬತ್ತದು ಮೀದು ಬತ್ತದು ತೆಂಬರೆ ಅತ್ತಂಡ ಕರಡೆ ಉಂದೇನ ಪುಗೆಳ್ಳು ಪಾಡ್ದು ವೀರಾವೇಶಡು ಬನ್ಬಿಣು ತಾನೇ ದೈವಾದ ಬಣಪನೆ ಅವು ಬನ್ನಾಗ ತೋಳು ರಾಜ್ಯ ಗಟ್ಟ ಬರಿಯೇ ಜತ್ತೆ ಜುಮಾಮಾದೇ ಮುಗೇರ ನಾಡ ಸಾರಳ ಸೀಮೆ ಕಡತೆಂಡು ಯಾನ ಮಲ್ಲ ರಾಜ್ಯ ತೂಪೆಂದು ಬನುವೆ ಜುಮಾಮಾದಿ ಇಂಚ ಬರ್ಪುಂಡು. ಅಂಚೆನೆ ಪಂಜುರ್ಲಿ ಪಾಡ್ದಾನಾಗ ಪಾಡ್ದನಾನಾಗ ಡೆನ್ನಾನ ಡೇನಾ ಡೆನ್ನಾನ ಡೇನಾ ಡೆನ್ನಾನ ಡೇನಾ ಡೆನ್ನಾನ ಕರಣೇದ ಕಾಯಿಗೆ ಕಪ್ಪಾಯಿ ಬಂಜೆ ತುಂಬೆದ ಪುರ್ಪಗು ಬಳಪಾಯಿ ಬಂಜಿ ಆನಾಗ ಆನು ಪೊನ್ನಾಗ ಪೊಣ್ಣೋ ಪಂಜೇಲು ದಾನೆ ಉದ್ಯಾನ ಉದಿಪನ ಬೆಂದೇರೆ ಇಂಚ ಬರ್ಪುಂಡು. ಇಂಚ ಅವೇನು ವೀರಾವೇಶಡು ಬಣಂದು ಬೋಪನೆ ಅವಳು ದುಂಬು ದುಂಬು ಬಣಂದು ಪೋನಾಗ ಅವಳು ಪಂಜುರ್ಲಿಂದ ಬನ್ಪನಡೆ ಯಾನು ಇಂದು ಬಣ್ಪೆ ಪಂಡ ಆಯನೇ ಪಂಜುರ್ಲಿ ಅಬೆ ಜುಮಾದಿಂದ ಬನ್ನಾಗ ಯಾನು ಇಂದು ಬಣ್ಪೆ ನೆಕ್ ವೀರಾವೇಶೋಡು ಬಣ್ಣಂದು ಇಡೀ ಪಾರ್ದನನೆ ವೀರಾವೇಶೋಡು ಬಂಡದು ಆ ಜಾಗೆಗೊಲ್ತು ಬತ್ತೆ ಅಡೆ ಬತ್ತು ಉಂತಿನ ಬರೆ ಮುಟ್ಟ ಪಂಡದು ಆ ಬೀರ ಉಂತುನ ಕ್ರಮ ಒಂದು ವೀರಾವೇಶೋಡು ಬನ್ಪ. ಅಪಗಂಡ ಸಂಧಿ ಬಂಡದಾದ ಸಂಧಿ ಬಂಡ ಒಂಜಿ ಕ್ಷೇತ್ರಗು ದೈವ ಒಲ್ತು ಬತ್ತೆ ಅವೇನು ಆ ಸಂಧಿ ಬನ್ಪನೆ ಆ ಕ್ಷೇತ್ರಗು ಬತ್ತಿನ ಪಾರ್ದನನು ಸಂಧಿಯಿಂದ ಬನ್ಪನೆ. ಉದಾಹರಣೆಗೆ ಜುಮಾದಿನ ಮೂಲಕತೆ ತುಳು ರಾಜ್ಯಘಟ್ಟ ಬಳಿ ಜತ್ತೆಯಿಂದ ಬತ್ತಂಡು ಅವೇನೇ ವೀರಾವೇಶೋಡು ಬನ್ಪನ ಬತ್ತಂಡು ಪಂಡ ಬೀರ ಬಂಡ ಇತ್ತ ಸಂಧಿ ಬಂಡ ನಮ್ಮ ದೇವು ಪುಂಜರ್ನ ಪಾರ್ದನ ದೆತ್ತೊನಗ ಡೆನಾನಿಯೇ ಡೆನ್ನಾನೋ ಡೆನ್ನಾನ ಡೆನ್ನಾನ ಡೇನಾ ಡೇನಾ ಡೆನ್ನ ಡೆನ್ನಾನ ಬೊಲ್ಲೂರ ಗುತ್ತೋಡು ಉಲ್ಲೇರು ಗಾವೂಲು ದೇವು ಪೂಂಜರು ಗಂಚ ಉಲ್ಲೇರೆ ಬಂಟ್ವಾಲ ಪೇಂಟೇಡು ಉಲ್ಲಾಲು ಗಾವೂಲು ಸೂಲೆ ಸಿದ್ದು ಗಂಚ ಉಲ್ಲಾಲೆ ತನ್ನೋಜಿ ದೈವೋಗು ಧರ್ಮಾದ ಮೆಚ್ಚಿಗ್ ಸನ್ನಿತ ಕನವೊಡು ಬಂಡದ ಬನುವೇರೆ. ಇಂಚ ದೇವು ಪೂಂಜರು ಎಂಚ ತನ್ನ ಇಲ್ಲಲು ಆರಾಧನೆ ಮಲ್ಪುನಂಚೆತ್ತನ ದೈವಗು ಧರ್ಮನೇಮ ಕೊರ್ರೆ ಬೋಡಾದು ಐಕ್ ಬೋಡಾಪುನಂಚೆತ್ತನ ಆ ಸನ್ನಿತ ಕಂಡ್ರೆ ಬಂಟ್ವಾಳ ಪೇಂಟೆಗೆ ಎಂಚ ಬೋಪೇರು ಇಂಚ ಈ ಕತೆ ಅತ್ತಂಡ ಆ ಕ್ಷೇತ್ರಗೂ ದೈವ ಒಲ್ತು ಬತ್ತಂಡು ಬನ್ಪುನ ಸಂಧಿ ಎಂದು ಬರ್ಪುಂಡು. ಕುಡೊಂಜಿ ಉದಾಹರಣೆ ಕೊರ್ಪುಂಡು ಇತ್ತೆ ನೆಲ್ಲಿದಡಿಕೆ ಬತ್ತನಂచెತ್ತನ ಪಾರ್ದನ ಎಂಚ ನೆಲ್ಲಿದಡಿತ ಊರುಗು ದೈವ ಜುಮಾದಿ ಎಂಚ ಬತ್ತೆ ಡೆನಾನಿಯೇ ಡೆನ್ನಾನೋ ಡೆನ್ನಾನ ಡೆನ್ನಾನ ಡೇನಾ ಡೇನಾ ಡೆನ್ನ ಡೆನ್ನಾನ ಪಾರಾಲ ಗುತ್ತೂದ ಪಾಲ್ದಾಡ್ತ ಚಾವಡೀಡು ದೈವ ಜೋದಿಗೆ ನೇಮ ಪೂಣೆ ನೆಲ್ಲೇ ದಡಿತ ಚವಡೇರ್ದು ದೇವೂಲ ಚೌಟೇರು ಜುಮಮದಿ ನೇಮನು ತೂವೆರೆ ಗಂಚ ಬರುವೇರೆ ಕಲ್ತೇಗ್ ಬೆಗದಾನೆ ಲಕ್ಕೇರು ಗಾವೂಲು ಕಟ್ಟಿ ಸುತ್ತು ಗೈತ ಸಿಂಗರಂಗ ತೇರೆ ದುಂಬೂಡು ದುಂಬಿನ ಸಂಗೀತ ಕೂಟ್ಯೇರೆ ಪಿರವೂಡು ಪಾಸಡಿಂಗಂಚ ಕೂಟ್ಯೇರೆ they cut ಮಲ್ಪಲತ್ತ.
ಇಂಚ ಈ ಪಾರಾಳಗುತ್ತದ ಪಾಲ್ದರ್ಥ ಚಾವಡಿಡು ದೈವ ಜುಮಾದಿನ ನೇಮಾನಗ ಜುಮಮಾದಿನ ನೇಮ ತುಯ್ಯರೆ ದೇವು ಚೌಟೇರು ನೆಲ್ದರ್ಥ ಚಾವಡಿಡ್ದು ಬರ್ಪೇರು. ಜುಮಾದಿ ದೇವು ಚೌಟೇರನ ಪೊರ್ಲು ತೂಪೇರು, ದೇವು ಚೌಟೇರನ ಪೊರ್ಲು ಜುಮಾದಿ ತೂಪೇರು. ಅವಳು ಒಂಜಿ ಗಟ್ಟಿದ ಬೆರಿ ಬತ್ತೊಂದು ದೈವ ಜುಮಾದಿ ದೇವು ಚೌಟೇರನ ಬೆರಿ ಬತ್ತು ನೆಲ್ದರ್ಥ ಚಾವಡಿಗೆ ಬರ್ಪೇರು. ಅಲ್ತಿರ್ದು ರಾಜ್ಯಗು ಜಪ್ಪುಡು ರಾಜನ್ ದೈವ ಅವಡು ಪಣದು ನೆಲಿದಾರ್ಥ ಉಳಗುಡ್ಡೆಡು ನೆಲ್ದಾರ್ಥ ಚಾವಡಿಡ್ದು ಪತ್ತದಿ ಬಣಕಾಯಿ ಬರ್ಪುಂಡು. ನೆಲ್ದಾರ್ಥ ಉಳಗುಡ್ಡೆಡು ಕೈಬೂರು ಪಾನೆ ನೆಲಿಪುಂಡು. ಕುತ್ತಿ ಗರ್ಪಾದು ಕುಲನಿಗೆ ಪಾದ ಚಂಕೊಡು ಕಟ್ಟದು ಚೌಲೊಡು ಬೇಪಾದು ಸಾನುಂಗರ ಮನೆ ಕಟ್ಟೋಡು ಬಣ್ಣದು. ಅವಳು ಏರ್ನ ಕೈ ಪೊಲಿಪು ಎಡ್ಡೆ ಕೆಸರು ಕಲ್ಲು ಬಾಡ್ರೆ ಅಪಗ ತುರಿಂಜ ಗುತ್ತುಡು ಭಾರಿ ಮಗುರೊಂದುಲ್ಲೇರು ತುರಿಂಜ ತಾಂಬು ಶೆಟ್ಟಿವಾಲೆ ಅರೆನ್ ಲೆಪ್ಪುಡವಡು ಆರ್ನ ಕೈಟು ಕೆಸರು ಕಲ್ಲು ಪಾಡೋಡು ಬನ್ನಾಗ ಆರು ತನ್ನ ತಂಚಿರ್ದು ವಿಷತ್ತ ಕಲ್ಲನ್ನು ಎತ್ತದು ಜುಮಮಾದಿನ ಸುಗಿತದು ಸ್ವಾಮಿಯೇ ಜುಮಾದಿ ಉದಿಪುರ್ದು ಅಸ್ತಮಾನ ವರೆ ಮುಟ್ಟುಗು ನಿಳಿದಾರ್ಥ ಉಲಗುಡ್ಡೆಡು ವಿಶ್ವಕು ವೈದ್ಯನಾಥೆ ಆ ದುಪ್ಪುಲ ಘಟದ ಬರಿಡ್ದು ಬತ್ತಿನ ಸಮುದ್ರದ ಪುಣೆಮುಟ್ಟದ ನಾಲ್ ರಾಜ್ಯ ಭಕ್ತರನ್ನ ಕಾಪುಲ ಪಣದ ಪ್ರಾರ್ಥನೆ ಮಲ್ತದೆ ವಿಷತ್ತಗಲ್ಲು ಬಾಡುವೆರು. ಇಂಚ ನೆಲ್ಲಿದಾಟ್ಟು ದೈವ ಸಾನಂಗರ ಮನೆ ಪಡೆದು ಬಾರಿ ವಿಶೇಷವಾದ ಬಂಡೀದ ಬಲಿ ಮೆಚ್ಚಿನ ಪಡೆ ಪಣದು ಆ ಕತೆ ಅವು ಸಂಧಿ. ಇಂಚ ಪಾರ್ದನ ಬೇತೆ, ಬೀರ ಬೇತೆ, ಸಂಧಿ ಬೇತೆ.